ನಮ್ಮ ಏಳು ಕೋಟಿ ಮೇಲಾರ್ಲಿಂಗ ಸ್ವಾಮಿಯನ್ನು ನೆನೆಸುತ್ತಾ ನಮಸ್ಕರಿಸುತ್ತಾ ನಮ್ಮ ಏಳು ಕೋಟಿ ಗುಡ್ಡದ ಎಲ್ಲ ನನ್ನ ಹಿರಿಯರಿಗೂ, ವೇದಿಕೆ ಮೇಲೆ ಕುಂತಂತ ಹಿರಿಯರಿಗೂ ಹಾಗೂ ವೇದಿಕೆ ಮೇ- ಮುಂದ್ಗಡೆ ಕುಂತಂತ ನನ್ನ ಅಣ್ಣ ತಮ್ಮಂದಿರಿಗೂ ಹಾಗೂ ನನ್ನ ತಾಯಂದಿರಿಗೂ ನಮಸ್ಕರಿಸ್ತೀನಿ. ನಾವು ಭಾಷಣ ಪ್ರಾಕ್ಟೀಸ್ ಮಾಡ್ಕೊಂಡ್ ಬರಂಗಿಲ್ಲ, ಹೃದಯದಾಗ ಏನ್ ಬರ್ತೆ ಅದನ್ನ ಹೇಳ್ತೇನ್ರಿ ಅಣ್ಣ ತಮ್ಮಂದ್ರೆ. ನಮಗ್ ಬಹಳ ಖುಷಿ ಆಯ್ತು. ಇದ ಮೊದಲನೇ ಸಾರಿ ನಾ ಜಾತ್ರೆಗೆ ಬಂದಿರೋದು. ನಮ್ಮ ಅಣ್ಣರೆಲ್ಲಾರು ಕರೆದ್ರು, ಒಂದ್ ಎಂಟು ಹದಿನೈದು ದಿನ ಮುಂಚೆ ಇರ್ತಾಕ ಕರೆದ್ರು, ಬರ್ಬೇಕು ನೀವು. ನಾಟಕ ಹೆಸರು ಬರದ್ ಬಿಡಪ್ಪ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರ ಒಂದು ಜಿಲ್ಲೆದಾಗ ಕೂಡಷ್ಟು ಜನ ಕೂಡ್ದೀರಿ. ನಮ್ಮ ಗ್ರಾಮೀಣದಾಗ ಒಗ್ಗಟ್ಟಾಗಿ ಹಬ್ಬ ಮತ್ತು ಪ್ರತಿಯೊಂದು ಕಾರ್ಯಕ್ರಮನ ಒಗ್ಗಟ್ಟಾಗಿ ಮಾಡೋದನ್ನ ನೋಡ್ಬೋದು ನಮ್ಮ ಹಳ್ಳಿಗಳಲ್ಲಿ. ಅದು ಸಿಟಿಯಲ್ಲಿ ಬಹಳ ಕಡಿಮೆ ಆಗಿದೆ. ರಣದಂಬ ದೇವಿ ಜಾತ್ರೆ ಅಂದ್ರ ರಾಕ್ಷಸರನ್ನ ಸಂಹಾರ ಮಾಡಿದಂತ ದೇವಿ. ಆ ತಾಯಿ ಜಾತ್ರೆಗೆ ನಾನು ಬಂದಿದ್ದೇನೆ ಅಂತಂದ್ರೆ ನನಗೆ ಬಹಳ ಖುಷಿ ಆಗ್ತಾ ಇದೆ ಅಣ್ಣ ತಮ್ಮಂದ್ರೆ. ಎಲ್ರು ಕೇಳ್ತಾ ಇರ್ತಾರೆ, ಮೇಡಮ್ ನೀವು ಕುರುಬರ, ನೀವು ಲಿಂಗಾಯತ್ರ, ನೀವು ಮುಸ್ಲಿಮ, ನೀವ್ ಯಾವ ಜಾತಿ ಮೇಡಮ್ ಅಂತಾರ. ನಾನು ಎಲ್ಲಾ ಜಾತಿನ ಸಂಬಂಧ ಅದೇನ್ರಿ ಅಣ್ಣ ತಮ್ಮಂದ್ರೆ ಅಂತ ಹೇಳ್ತೇನೆ. ಒಂದ ಜಾತಿಗೆ ಸಂಬಂಧ ಇಲ್ಲ, ಎಲ್ಲಾ ಜಾತಿ ನಂದ ಅಂತೇನೆ. ಹಾಗೂ ಮತ್ತೆ ನಮ್ಮ ಹಾಲು ಮತದ ಜನಾಂಗದವ್ರು ನನ್ನ ಬಹಳ ಪ್ರೀತಿಯಿಂದ ಗೌರವಿಸ್ತಾರ ಅಂತ ಹೇಳಕ್ ಇಷ್ಟಪಡ್ತೇನೆ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಮೇಲೆ ಬಹಳ ಗೌರವ ಇಟ್ಟಿದ್ದಾರೆ ಅಣ್ಣ ತಮ್ಮಂದ್ರೆ. ನಮ್ಮ ಆರಾಧ್ಯ ದೈವ ಮೇಲಾರ್ ಲಿಂಗಪ್ಪ ಏಳು ಕೋಟಿ ಗುಡ್ದಯ್ಯ ಅಂತ ಹೇಳಕ್ ಇಷ್ಟಪಡ್ತೇನೆ. ಏಳು ಕೋಟಿ ಏಳು ಕೋಟಿಗೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಏಳು ಕೋಟಿ ಮೇಲಾರ್ಲಿಂಗ ನಮ್ಮ ನಾಡಿನ ಜನರಿಗೆ ಹಾಗೂ ನಮ್ಮ ಜಿಲ್ಲೆ ಜನರಿಗೆ ಹಾಗೂ ನಮ್ಮ ತಾಲೂಕಿನ ನಮ್ಮ ಏಳು ಕೋಟಿ ಗುಡ್ದಯ್ಯ ಎಲ್ಲ ರೈತರಿಗೆ ಈ ವರ್ಷ ಮಳೆ ಬೆಳೆ ಸರಿಯಾಗಿ ಆಗ್ಲಿಪ್ಪ, ಎಲ್ಲರೂ ರೈತರು ನೆಮ್ಮದಿ ಖುಷಿಯಾಗಿರೋಣ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ ನಾನು ಹೆಚ್ಚು ಮಾತಾಡಕ್ ಇಷ್ಟಪಡಲ್ಲ. ಹಿರಿಯರೆಲ್ಲರೂ ಇದ್ದೀರಿ, ಯುವಕರೇ ಬಹಳ ಖುಷಿಯಿಂದ ನಗ್ತಾ ಇರ್ತೀರಿ. ನಮ್ಮ ಎಲ್ಲ ಅಣ್ಣ ತಮ್ಮಂದ್ರನ್ನ ಒಗ್ಗಟ್ಟಾಗಿ ನಾನು ನಿಮ್ ತಂಗಿಯಾಗಿ ನಾ ಹೋರಾಟದಾಗ ಭಾಗವಹಿಸಿದ್ದೇನೆ. ಏ ಯಾರು ಕೆಲವೊಬ್ರು ಅಂತಾರೆ, ಏನ್ರಿ ಮೇಡಮ್ ಹೋರಾಟ ಮಾಡಕತ್ತ ನಿಮ್ಗೇನು ಸಂಕೋಚ ಸಂಕೋಚ ಗಿಂಕೋಚ ಆಗಲ್ಲ, ನನ್ನ ತಂಗಿ ತರ ರಕ್ಷಣೆ ಮಾಡ್ಕೊಂಡ್ ಬರ್ತಾರ ಅಣ್ಣ ತಮ್ಮಂದ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ರೈತ ಸಂಘದವ್ರು ಇಲ್ಲ ಕುಂತಾರ. ಅಣ್ಣ ತಮ್ಮಂದ್ರೆ ಕೆಲವು ದುಷ್ಟರು ನನ್ನ ಕಾಲ್ ಹಿಡ್ದು ಹೇಳಕ್ ಬಂದ್ರ ಅವರೆಲ್ಲ ನನ್ನ ಕಾಲ್ ಕೆಳಗಂತ ಹೇಳಕ್ ಇಷ್ಟಪಡ್ತೀನಿ. ಜೀವನದಾಗ ಕಷ್ಟ ಅನ್ನೋದು ಎಲ್ಲರಿಗೂ ಬರ್ತಿ, ಆದ್ರ ಎದುರಿಸಿಲ್ಲದ ಜೀವನ ಅಂತ ಹೇಳಕ್ ಇಷ್ಟಪಡ್ತೀನಿ. ಪ್ರತಿ ಒಂದು ಮೆಟ್ಲ ನಾವು ದಾಟ್ಕೊಂತ ಬಂದಾಗ ಜೀವನದಲ್ಲಿ ಸಾಧ ಏನಾದ್ರೂ ಸಾಧನೆ ಮಾಡಕ್ ಸಾಧ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂತ ಬಂದ್ರೆ, ಈಗ ಇನ್ನೊಂದು ಫೈನಾನ್ಸ್ ಬಹಳಷ್ಟು ಕಾಟ ಇತ್ತಂತೆ. ಫೈನಾನ್ಸ್ನವ್ರು ನಮ್ಮ ಹೆಸರು ಹೇಳಿದ ತಕ್ಷಣ ಓಡೋಗ್ಬಿಡೋರು. ಇಲ್ಲಿ ಬರ್ತಾ ಇದ್ದೇನೆ ಅಂದ್ರ ಪೊಲೀಸರು ನೋಡಿದ್ರೆ ಓಡೋಗ್ತಿದ್ರ ಎಲ್ಲೋ, ನಾವು ಬರ್ತೇವೆ ಅಂದ ತಕ್ಷಣ ಓಡೋಗೋರಂತೆ. ಇಲ್ಲೇ ಗುಡ್ದ ಎಲ್ಲಾಪುರಕ್ಕೆ ಹೋಗ್ತಾ ಇದ್ವಿ ನಾವು. ಫೈನಾನ್ಸ್ ಬಹಳ ಕಾಟ ಇತ್ತು, ಕಿರುಕುಳ ಇತ್ತ. ನೀವೇನ್ರ ಹಂಗೇನ್ರ ಕಾಟ ಇದ್ರೆ ಅವ್ರು ಬೆಳೆದಿದ್ದು ಫೈನಾನ್ಸ್ ಎಲ್ಲ ಕಂಪನಿಗಳು ದೊಡ್ಡ ದೊಡ್ಡ ಬೆಳೆದಿದ್ದೆಲ್ಲ ನಮ್ಮ ರೈತರಿಂದ. ಫೈನಾನ್ಸ್ ನಾಗ ಕೆಲಸ ಮಾಡೋರೆಲ್ಲ ನಮ್ಮ ರೈತರ ಮಕ್ಕಳೇ. ಆದ್ರೆ ರೈತರ ಮಕ್ಕಳಂತ ಅವ್ರು ಅರ್ಥ ಮಾಡ್ಕೊಳಂಗಿಲ್ಲ.